ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ SSLC ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ವಿದ್ಯಾಚೇತನ ಆವರಣದಲ್ಲಿ ಸರ್ಕಾರಿ ಉರ್ದು ಪ್ರೌಢಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ SSLC ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಸಸಿಗೆ ನೀರುಣಿಸುವ ಮುಖಾಂತರ ಕ್ಷೇತ್ರ ಶಿಕ್ಷಣಾಧಿಕಾರಿ RT Balagar Ramdurg ಹಾಗೂ ಮುಖ್ಯ ಅತಿಥಿಗಳಿಂದ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿ, ವಿಶೇಷವಾಗಿ ಹೆಣ್ಣು ಮಕ್ಕಳು ಶಿಕ್ಷಣವನ್ನ ಕೈಬಿಡದಂತೆ ಮನವಿ ಮಾಡಿದರು. ಮೊಬೈಲ್ ಮತ್ತು ಟಿವಿ ಬಿಟ್ಟು ಬಿಡಿ, ನಿಮ್ಮ ಭವಿಷ್ಯದ ಕಡೆಗೆ ಗಮನಹರಿಸಿ, SSLC ಪರೀಕ್ಷೆ ಕಡೆ ಗಮನಹರಿಸಿ, ನಿಮ್ಮ ತಂದೆ ತಾಯಿ ಹಾಗೂ ಶಿಕ್ಷಕರ ಕೀರ್ತಿ ತನ್ನಿ ಎಂದು ಉತ್ತಮ ವ್ಯಕ್ತಿಗಳಾಗಬೇಕು. ಈ ಸಂತೋಷ ಕೊನೆವರೆಗೂ ಇರಬೇಕಾದರೆ ಈ ವರ್ಷ SSLC ವಿದ್ಯಾರ್ಥಿಗಳು 100ಕ್ಕೆ 100 ಫಲಿತಾಂಶ ತಂದರೆ ಮಾತ್ರ ಸನ್ಮಾನಕ್ಕೆ ಮಾತ್ರ ಅರ್ಹರು. ಮತ್ತು ತಂದೆ ತಾಯಿ ನಿಮ್ಮ ಮಕ್ಕಳಿಗೆ ತಪ್ಪದೇ ಶಿಕ್ಷಣ ನೀಡಬೇಕು. ಯಾವುದೇ ಕಾರಣಕ್ಕೆ ಶಿಕ್ಷಣ ಕಲಿಯದು ನಿಲ್ಲಿಸಬೇಡಿ ಎಂದು ಶಿಕ್ಷಣಾಧಿಕಾರಿಯಾದ RT Balagar ಹೇಳಿದರು. ಈ ಸಂದರ್ಭದಲ್ಲಿ SH Prabhakar ಮುಖ್ಯೋಪಾಧ್ಯಾಯರು, ಸರ್ಕಾರಿ ಉರ್ದು ಪ್ರೌಢಶಾಲೆ, PD Kalawad ಮುಖ್ಯೋಪಾಧ್ಯಾಯರು, ನೇತಾಜಿ ಪ್ರೌಢಶಾಲೆ, GM Hullur ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಹುರ್ಕಡ್ಲೆ ಪ್ರಭಾರಿ ಮುಖ್ಯೋಪಾಧ್ಯಾಯರು, ಶಾಸಕರ ಮಾದರಿ ಶಾಲೆ, ಇಂಡಿಯನ್ TV 24x7 Kannada ಸುದ್ದಿವಾಹಿನಿಯ ಮುಖ್ಯಸ್ಥರಾದ MK Yadawad, Sohil Bairkadar ಪತ್ರಕರ್ತರು, JK news, RB ಜಮ್ಖಾನ್ ಮುಖ್ಯೋಪಾಧ್ಯಾಯರು, ಬನ್ನೂರ್ LT, ನಿವೃತ್ತ ಶಿಕ್ಷಕ ಅಂಜುಮನ್ ಪ್ರೌಢಶಾಲೆ ಬಾನಿ, ಉರ್ದು ಹಿರಿಯ ಶಾಲೆ ಶಿಕ್ಷಕ ತಾಹಿರಾ ಹಾಜಿ, ಉರ್ದು ಹಿರಿಯ ಶಾಲೆ ಶಿಕ್ಷಕ ಅಬ್ದುಲ್ ರಜಾಕ್ ಯಾದವಾಡ, ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. MD Sohil Bairkadar, JK news Kannada, Ramdurg.
ಮತ್ತು ನನ್ನ ಸಮಾಜದಿಂದ ಎಲ್ಲರೂ ನನಗೆ ಏನು ಮಾಡ್ತಪ್ಪ ಅಂತಂದ್ರೆ ಒಂದು ಮಾರ್ಗದರ್ಶನ, ಒಂದು ಪ್ರೋತ್ಸಾಹ ಸಿಕ್ಕಿರೋದ್ರಿಂದ ಇವತ್ತು ನಾನೊಂದು ಈ ಹುದ್ದೆಯೊಳಗೂ ಈವರೆಗೂ ನಾನು ಬಂದು ತಲುಪಿದ್ದೇನೆ. ಒಂದು ಆಸೆ ಏನಪ್ಪ ಅಂತಂದ್ರೆ, ಇಲ್ಲಿ ಕೂತಂಥ ಎಲ್ಲ ವಿದ್ಯಾರ್ಥಿನಿಯರು ಕೂಡ ಅವ್ರಿಗೂ ಇಂಥ ಅವಕಾಶಗಳನ್ನ ಮುಂದೊಂದು ದಿನ ಸಿಗಲಿ ಅಂತ ಹೇಳಿ. आज का इस जलसे का, अलविदाई जलसे का मतलब है कि अलविदाई, विदाई किस लिए हो रही है कि हाई स्कूल से कॉलेज के लिए, ना घर के लिए नहीं।
हाई स्कूल से कॉलेज के लिए। इसलिए हर एक लड़की को क्या करना चाहिए कि आगे तक उसका एजुकेशन, हायर एजुकेशन करना चाहिए। उसके जात से आज का एक आरज़ू यह है कि आज की हर एक लड़की, हमारे कौम की हर एक लड़की अपने मज़हब के दायरे में रखकर, अपने माँ बाप के तहजीब में ये दायरे में रखकर अगर अपना एजुकेशन पूरा करेंगे तो आगे चलकर वो क्या होगी, अच्छा एक अपनी मजबूती, अपनी फ्यूचर का मजबूती कर सकती है। उसके साथ साथ और एक आरज़ू क्या है कि ऐसी कोशिश करना चाहिए कि हमारी इस कोशिश का एक फल क्या मिलता है कि आगे चलकर, अभी पिछले बार मुझे एक लिस्ट मिला था, हमारे पिछले ओबड़ापुर के हाई स्कूल में एक लड़की थी, मेरे स्कूल की एक लड़की लैपटॉप के लिए वो सिलेक्ट हो गई। बोर्ड के लिए जो लैपटॉप देता, जो हाईएस्ट स्कोरर, SLC scorer के लिए जो दिया जाता है, तो 2023 और 24 के जो इस एग्जामिनेशन के जो रिजल्ट आएंगे तो आपका लिस्ट इस स्कूल के नाम का, तालिबान का नाम रहेगा। बोलो इंशाअल्लाह। तो इस आरज़ू के साथ साथ मुझे जो तकरीर के लिए
8ನೇ ತರಗತಿಯಿಂದ ಹಿಡಿದು ಈ ಶಾಲೆಯಲ್ಲಿ ಓದಿ 9, 10ನೇ ತರಗತಿಯನ್ನು ಪೂರ್ಣ ಅಭ್ಯಾಸ ಮಾಡಿರ್ತೀವಿ. ಅಭ್ಯಾಸ ಮಾಡಿದ ನಂತರ ಮುಂದೆ ಮುಂದೆ ಏನ್ ಮಾಡ್ಬೇಕಾಗ್ತದಂದ್ರೆ, ಇದು ಬೀಳ್ಕೊಡುಗೆ ಅಲ್ಲ, ಶುಭ ಹಾರೈಕೆ ಅಂತ. ಮುಂದಿನ ವಿದ್ಯಾಭ್ಯಾಸಕ್ಕೆ ನಿಮ್ಮನ್ನು ಬಿಟ್ಟು ಕೊಡಬೇಕು, ನಿಮ್ಮನ್ನು ಕಳಿಸ್ಬೇಕು ಅಂತೇಳಿ. ಆದ್ರೆ ಬಹಳಷ್ಟು ಹೆಣ್ಣು ಮಕ್ಕಳಿದ್ದೀರಿ, ನಾನು ಅಬ್ಸರ್ವ್ ಮಾಡಿದ್ದೀನಿ. ನಿಮ್ಮಲ್ಲಿ ಇಲ್ಲಿ ಪಾಲಕರಲ್ಲಿ ಒಂದು ಸಣ್ಣ ವಿನಂತಿ, ಬಹುಶಃ ಮುಂದಿನ ವ್ಯಾಸಂಗವನ್ನು ನೀವು ಇಷ್ಟಕ್ಕೆ ಮೊಟಕುಗೊಳಿಸಬಾರ್ದು. ಕಾಲೇಜ್ ಶಿಕ್ಷಣವನ್ನು ಮುಗಿಸ್ಬೇಕು, ಅದಕ್ಕಿಂತ ಹೆಚ್ಚಿನ ಡಿಗ್ರಿ ಶಿಕ್ಷಣವನ್ನು ಮುಗಿಸ್ಬೇಕು.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.